ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಸ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಪೊಟ್ಯಾಟೊ ಬಜ್ಜಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದ್ಯಾವುದಪ್ಪ ಹೊಸ ರೆಸಿಪಿ ಅಂತೀರೇನ? ಹೀರೆಕಾಯಿ ಬಜ್ಜಿ, ಆಮೇಲೆ ಡಬ್ಬು ಮೆಣಸಿನ್ಕಾಯಿ ಬಜ್ಜಿ, ಬೋಂಡಾ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ ಇವೆಲ್ಲ ಕೇಳಿದ್ದೀರ. ಹಾಗೆ ಪೊಟ್ಯಾಟೊ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಫೇಮಸ್ ಇರುತ್ತೆ. ಸೊ ಫಸ್ಟಿಗೆ ಒಂದು ಪೊಟ್ಯಾಟೊನ ತೊಗೊಳ್ಳಿ, ಅದ್ರ ಮೇಲಿರೋ ಸಿಪ್ಪೆನ ತೆಗೆದುಹಾಕೊಳ್ಳಿ. ನೀವು ಚಾಕುವಿಂದ ಕೂಡ ತಕ್ಕೋಬೋದು. ಸೊ ಸಿಪ್ಪೆ ತೆಗೆದಾದ ಕೂಡಲೇ ಒಂದು ಪಾತ್ರೆಗೆ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಕೈಯಿಂದ ತಿಕ್ಕಿ ಓಂಕಾಳು ಹಾಕಿ. ಓಂಕಾಳು ಅಂದರೆ ಅಜ್ವಾನ್ ಇರ್ತಾವಲ್ಲ, ಅವು ಹಾಕಿ. ಆಮೇಲೆ ಒಂದು ಕಪ್ಪಲ್ಲಿ ನಾನು ನೀರು ತೊಗೊಂಡಿನಿ, ಅದಕ್ಕೆ ಉಪ್ಪು ಹಾಕಾಕತ್ತೀನಿ. ಯಾಕಂದ್ರೆ ನಮ್ಮ ಹತ್ರ ದಮ್ಮ ಉಪ್ಪದ, ಸೊ ಅದ್ರ ಸಲುವಾಗಿ ನಾನು ದ ದಪ್ಪಗಿರೋ ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ, ಹೆಲ್ತಿಗೆ ಒಳ್ಳೇದಂತ. ನಿಮ್ಮ ಮನೇಲಿ ಸಣ್ಣ ಉಪ್ಪಿದ್ದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಸಣ್ಣ ಉಪ್ಪು ಹಿಟ್ಟಿಗೆ ಹಾಕ್ಕೊಂಡು ನೀರು ಹಾಕೋಬೋದು. ಸೊ ದಮ್ಮುಪ್ಪು ಇರೋರ ಸಲುವಾಗಿ ನಾನು ಬಟ್ಲಲ್ಲಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೋತಾ ಇದ್ದೀನಿ. ತುಂಬ ಅಳಸು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ಮಾಗಿ ತುಂಬ ಈಸಿಯಾಗಿ ಮೀಡಿಯಮ್ಮಾಗಿ ಅಂದರೆ ನಿಮಗೆ ಬಜ್ಜಿ ಮಾಡೋಕೆ ಬರೋ ಹಂಗೆ ಇರಬೇಕು. ಅಷ್ಟು ಚೆನ್ನಾಗಿ ಮೃದುವಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೇನು ಟಮಾಟೊ ಇಲ್ಲ, ಆಮೇಲೆ ಉಳ್ಳಾಗಡ್ಡಿ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಏನಿಲ್ಲ. ಸೊ ತುಂಬ ಈಸಿಯಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಒಂದು ಸಾರಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಪೊಟ್ಯಾಟೊ ಬಜ್ಜಿ ಅಂತ. ಸೊ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗುತ್ತೆ ಇದು. ನೋಡಿ, ಫೈನಲಿ ಹಿಟ್ಟು ಕಲಸಿಟ್ಟಾಯಿತು. ಹಿಟ್ಟು ಈ ಕಡೆ ಇಡೋಣ ಒಂದು ಎರಡು ನಿಮಿಷ. ಈ ಕಡೆ ಗ್ಯಾಸ್ ಆನ್ ಮಾಡಿ ಎಣ್ಣೆ ಹಾಕೋಣ. ಎಣ್ಣೆ ಕಾಯ್ಲೋಕೆ ಬಿಡೋಣ ಸ್ವಲ್ಪ ಹೊತ್ತು. ಎಣ್ಣೆ ಕಾಯಬೇಕಲ್ವ, ನಾನು ಮೊದಲಿಗೆ ಎಣ್ಣೆ ಹಾಕಿ ಆಮೇಲೆ ಗ್ಯಾಸ್ನ ಆನ್ ಮಾಡಿದ್ದೀನಿ. ಸೊ ಎಣ್ಣೆನ ಈ ಕಡೆ ಕಾಯ್ಲೋಕೆ ಬಿಟ್ಟು ಹಿಟ್ಟನ್ನ ಆ ಕಡೆ ನೆನೆಯೋಕೆ ಬಿಟ್ಟು ಈ ಕಡೆ ಪೊಟ್ಯಾಟೊ ಸಿಪ್ಪೆ ತೆಗ್ದಿದ್ರಲ್ವ, ಹೆರ್ಚೋ ಮಣಿ ಇರುತ್ತೆ ಗೊತ್ತಾ? ಸೊ ನಮ್ಮದು ಚಿಕ್ಕ ಮಣಿ ಇದೆ ಒಂದು ಹೆರ್ಚೋದು. ಆಮೇಲೆ ಕೊಬ್ಬರಿ ಎಲ್ಲ ಹೆರ್ಚೋಕ್ಕಿರುತ್ತಲ್ಲ ಅದು, ಅದರಲ್ಲಿ ಚಿಪ್ಸಿಂದ ಬರುತ್ತೆ ಗೊತ್ತಾ? ಇಲ್ಲಾಂದರೆ ನಿಮ್ಮ ಹತ್ರ ಚಿಪ್ಸ್ ಮಾಡೋದಿತ್ತಂದರೂ ಓಕೆ. ಒಂದು ವೇಳೆ ನಿಮ್ಮ ಹತ್ರ ಚಿಪ್ಸ್ ಮಾಡೋದಿರಲಿಲ್ಲ ಅಂದರೆ ಚಾಕುವಿಂದ ತುಂಬ ತಿನ್ ಲೇಯರ್, ಅಂದರೆ ತುಂಬ ದಪ್ಪ ಅಲ್ಲ, ತೆಳ್ಳಗಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಪ್ಸ್ ಮಾಡ್ಕೋತಿರಲ್ಲ, ಅದೇ ಥರ ಎಳ್ಕೋಬೇಕು. ನಿಮ್ಮ ಹತ್ರ ಇದು ಚಿಪ್ಸ್ ಮಾಡೋದಿರಲಿಲ್ಲ ಅಂದರೆ ಚಾಕುವಿಂದ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಉದ್ದುದ್ದಾಗೆಲ್ಲ ಅಡ್ಡಡ್ಡಾಗಿ ಚಿಪ್ಸ್ ಇರುತ್ತಲ್ಲ ಆ ಶೇಪಲ್ಲಿ ಚೆನ್ನಾಗಿ ಸರ್ಕಲ್ ಶೇಪಲ್ಲಿ ಒಂಥರ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಎಷ್ಟಾಗುತ್ತೆ ಅಷ್ಟು ಒಂದು ಪೊಟ್ಯಾಟೊನ ಫುಲ್ಲು ಮಾಡ್ಕೊಂಬಿಡಿ.
ನೋಡಿ, ಎಲ್ಲವನ್ನು ಮಾಡ್ಕೊಂಡಾಯಿತು. ನಾನು ಇಲ್ಲಿ ಪ್ಲೇಟಲ್ಲಿ ತೋರಿಸಿದ್ದೀನಿ. ಆಯಿತು, ಎಣ್ಣೆ ಕಾಯ್ದಿದೆ ಇಲ್ಲ ನೋಡೋಣ. ಎಣ್ಣೆ ಕಾಯ್ದಿದೆ. ಸೊ ಇವಾಗ ನಾವು ಪೊಟ್ಯಾಟೊನ ಹಿಟ್ಟಲ್ಲಿ, ಕಡಲೆ ಹಿಟ್ಟಲ್ಲಿ ಎದ್ಬಿಟ್ಟು ಬಜ್ಜಿ ಬಿಡ್ತೀವಲ್ಲ, ಅದೇ ಥರ ಎಣ್ಣೆಯಲ್ಲಿ ಬಿಡಬೇಕು. ನೋಡಿ, ಇವಾಗ ನಾನು ಎಲ್ಲವನ್ನು ಹಾಕ್ತಾಯಿದ್ದೀನಿ ಇಲ್ಲಿ ಹಿಟ್ಟಲ್ಲಿ. ಒಂದೊಳ್ಳೆ ಹೊಸ ರೆಸಿಪಿ ಇದು. ಸೊ ಈವ್ನಿಂಗ್ ಬೇಗನೆ ಮಾಡ್ಕೋಬೋದು, ತುಂಬ ಈಸಿಯಾಗಿರುತ್ತೆ. ಕಡಿಮೆ ಟೈಮಲ್ಲಿ ಒಂದೊಳ್ಳೆ ಸ್ನ್ಯಾಕ್ಸ್ ಕೂಡ ಆಗುತ್ತೆ. ನೋಡಿ, ಎಣ್ಣೆಯಲ್ಲಿ ಎಲ್ಲವನ್ನು ಹಾಕಬೇಕು. ನೋಡಿ, ಎಣ್ಣೆಯಲ್ಲಿ ಕುದೀತಾ ಇದೆ. ಸೊ ಚೆನ್ನಾಗಿ ಕೆಂಪಗೆ ಬರೋ ತನಕ ಕರಿಬೇಕು ನಾವು. ಸ್ವಲ್ಪ ಕಲರ್ ಟರ್ನ್ ಆಗಬೇಕಲ್ವ, ಸೊ ಅದ್ರ ಸಲುವಾಗಿ ನೋಡಿ ಎಲ್ಲ ಕರ್ದಾಗಿದೆ ಒಂದು ಆಲ್ಮೋಸ್ಟು. ಸೊ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆ ಕಡೆಯಿಂದ ಈ ಕಡೆ ಬೇಯಬೇಕಲ್ವ, ಸೊ ಟರ್ನ್ ಮಾಡ್ಕೊಳ್ಳಿ. ನೋಡಿ, ತುಂಬ ಸ್ಕ್ರೀನ್ ಚೆನ್ನಾಗಿ ಕಾಯ್ದಿದೆ. ಸೊ ಇವಾಗ ಒಂದು ಪ್ಲೇಟಲ್ಲಿ ತಗೊಳ್ಳಿ, ಚಾಣಿಯಿಂದ ತಗೊಂಬೇಡಿ. ಸೊ ನೋಡಿ, ನಾನು ಒಂದು ಪ್ಲೇಟಲ್ಲಿ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡರ್, ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಖಾರ ಹಾಕ್ಕೊಂಡಿಲ್ಲಲ್ವ ನಾವು, ಸೊ ನಿಮಗೆ ಬೇಡ ಮ್ಯಾಗಿ ಎಕ್ಸ್ಟ್ರಾ ಸ್ವಲ್ಪ ಸಾಲ್ಟು, ನಿಮಗೆ ಎಕ್ಸ್ಟ್ರಾ ಖಾರ ಬೇಡ ಅಂದರೆ ಬಜ್ಜಿ ಮಾಡುವಾಗನೇ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬಜ್ಜಿ. ನೀವು ಕೂಡ ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇಷ್ಟೊಂದು ತುಂಬ ಪೇಷನ್ಸ್ದಿಂದ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.